ಫಸ್ಟು ಒಂದು ಚಿಕ್ಕ ಝಲಕ್ ನೋಡೋದೇ ಗೊತ್ತಾಗಿರುತ್ತೆ ನೀವು ನಾನು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಸೊ ಹೌದು, ನಮ್ಮ ತುಮಕೂರಿನಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನಾ ಮಹೋತ್ಸವನ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆಲ್ಲ ಡೆಕೋರೇಷನ್ನು ಪ್ರಿಪೇರ್ ಮಾಡ್ಕೊಂಡಿದ್ವಿ. ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಡೆಕೋರೇಷನ್ ಮಾಡಿದ್ವಿ ರೋಡಲ್ಲಿ ಎಲ್ಲನೂ ಅಂತ. ನಾವು ಮಾಡಿದ್ವಿ ಇನ್ the sense ನಾವಲ್ಲ, ಆಬ್ವಿಯಸ್ಲಿ ಬಾಯ್ಸ್ ಮಾಡಿರ್ತಾರೆ. ಸೊ ಅದನ್ನೆಲ್ಲನೂ ನೋಡಿ ಅದಾದಮೇಲೆ ನಾನು ಮಾರ್ನಿಂಗು ಆ್ಯಸ್ ಯೂಶ್ವಲ್ 12:30 ಹಂಗೆ ಸ್ಟಾರ್ಟ್ ಆಯಿತು. ಹಾಗೆ ನಾನು ಹೋಗಿದೆ. ಇದು ನಮ್ಮ ಶಿವಕುಮಾರ್ ಸ್ವಾಮೀಜಿನ ಫೋಕಸ್ ಮಾಡಿ ತೋರಿಸ್ತಾ ಇದ್ದೀನಿ, ಯಾಕಂದರೆ ನೆಕ್ಸ್ಟ್ ಕ್ಲಿಪ್ಪಿಂಗ್ಸಲ್ಲಿ ಇವ್ರನ್ನ ಅಷ್ಟಾಗಿ ಇನ್ಕ್ಲೂಡ್ ಮಾಡಿರಲ್ಲ. ಸೊ ಅದಕ್ಕೋಸ್ಕರ ಮೊದಲೇ ತೋರಿಸ್ತಾ ಇದ್ದೀನಿ. ಇದು ಆ್ಯಕ್ಚುಲಾಗಿ ನಾವು ಕುಣ್ಸಿದ್ರಲ್ಲ ಆ ಗಣಪತಿ ಇದು, ಕುಣ್ಸಿರೋಂಥ ಗಣಪತಿ ಇದು. ಸೊ ಇದು ಡೆಕೋರೇಷನ್ಗೋಸ್ಕರ ಬಂದಿರೋ ಅಂಥದ್ದು ಗಣಪತಿ. ಇದು ಮ್ಯಾನ್ ಆಫ್ the match ಅಂತಲೇ ಹೇಳ್ಬೋದು. ಈ ಎಲ್ಲ ದೇವ್ರುಗಳಲ್ಲಿ ಹೈಲೈಟ್ ಆಗಿರೋ ದೇವ್ರು ಅಂದ್ರೇ ಇದು ಅಂತ ಹೇಳ್ಬೋದು, ಡೆಕೋರೇಷನಲ್ಲಿ ನಾನು ಹೇಳ್ತಾ ಇರೋದು. ಇವಾಗ ಸಂಜೆ ಆಗಿದೆ, 5:45 6 ಗಂಟೆ ಇರ್ಬೋದು ಸಮಯ. ಇವರು ಕಾಲ್ಟೆಕ್ಸಿಂದ ಹೋಗಿ ಮಂಡಿಪೇಟೆ ಎಲ್ಲ ಸುತ್ತಾಡಿಕೊಂಡು ಮತ್ತೆ ಇವಾಗ ಟೌನ್ ಹಾಲ್ ಸರ್ಕಲ್ಗೆ ಬಂದಿದ್ದಾರೆ. ಮತ್ತು ಇಲ್ಲಿಂದ MG ರೋಡ್ಗೆ ಹೋಗಿ ಅಲ್ಲಿಂದ ನೆಕ್ಸ್ಟು ಪ್ರದಕ್ಷಿಣೆ ಹಾಕ್ಕೊಂಡು ಆಮೇಲೆ ಕೋಟೆ ಆಂಜನೇಯ ಸ್ವಾಮಿ ಅಂತಾರಲ್ಲ, ಅಲ್ಲಿ ಸ್ಟ್ಯಾಚು ಮುಂದೆ ಒಂದು ಸ್ವಲ್ಪ ಹೊತ್ತು ಇದ್ದು ಅದಾದಮೇಲೆ ಕಲ್ಯಾಣಿಗೆ ಬಿಡೋದಕ್ಕೆ ತಗೊಂಡು ಹೋಗ್ತಾರೆ. ಇಲ್ಲಿ ಬನ್ನಿ ಮಕ್ಕಳ ನೃತ್ಯ ನೋಡ್ತಾ ಇದ್ದೀವಿ.
ಈ ಸಲ ಏನು ಹೈಲೈಟು ಅಂತ ಅಂದರೆ, ಶಿವ ತೋರಿಸಿದ್ನಲ್ಲ, ಶಿವನ ಜೊತೆಯಲ್ಲಿ ಆಂಜನೇಯ ಸ್ವಾಮಿ ಕೂಡ ಹೈಲೈಟ್ ಆಗಿದ್ದಾರೆ. ಶಿವ ಹೋದ್ಸಲಿ ಇರಲಿಲ್ಲ, ಆಂಜನೇಯ ಸ್ವಾಮಿ ಇದ್ದರು. ಬಟ್ ಇಬ್ಬರು ಕೂಡ ಈ ಸತಿ ಹೈಲೈಟ್ ಆಗಿದ್ದಾರೆ. ಕೆಳಗಡೆ ನಿಂತ್ಕೊಂಡ್ರೆ ಅಷ್ಟಾಗಿ ಓವರ್ ಆಲ್ ಲುಕ್ ತೋರ್ಸೋಕ್ಕಾಗಲ್ಲ ಅಂತ ಇಲ್ಲಿ ಸ್ಟೆಪ್ಸ್ ಮೇಲೆ ಬಂದಿದ್ದೀನಿ. ಒಂದು 3 ಟು 4 ಸ್ಟೆಪ್ಸ್ ಮೇಲೆ ನಿಂತಿದ್ದೀನಿ. ಇವಾಗ ಎಲ್ಲರೂ ಜೈ ಶಿವಾಜಿ, ಜೈ ಭವಾನಿ ಅಂತ ಸ್ಲೋಗನ್ ಕೂಗ್ತಾ ಇದ್ದಾರೆ. ಹಾಗೆ ಜೈ ಶ್ರೀರಾಮ್ ಅಂತ ಕೂಡ ಸ್ಲೋಗನ್ನ ಕೂಗ್ತಾ ಇದ್ದಾರೆ. ಈಗ DJ ಸೌಂಡ್ಗೆ ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಇದು ಕಾಪಿರೈಟ್ ಬರುತ್ತೆ ಅಂತ ಸ್ವಲ್ಪ ಮ್ಯೂಟ್ ಮಾಡಿದ್ದೀನಿ ಅಷ್ಟೇ. ಬಸಣ್ಣಿ ಬಾ ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಎಲ್ಲರೂ. ಈಗ ಎಲ್ರಿಗೂ ಹೇಳಿದ್ರು, ಮೊಬೈಲ್ ಟಾರ್ಚ್ನ ಆನ್ ಮಾಡಿ, ನಿಮ್ಮ ತಾಯಿಗೋಸ್ಕರ ಇಷ್ಟಾದರೂ ಮಾಡಿ. ಮತ್ತು ಒಂದು KGF song ಇದೆಯಲ್ಲ, ಅಮ್ಮನ ಸಾಂಗು, ಅದನ್ನು ಕೂಡ ಪ್ಲೇ ಮಾಡಿದ್ರು. ಅದಕ್ಕೆ ಮೊಬೈಲ್ ಟಾರ್ಚ್ನ ಲೆಫ್ಟ್ ಸೈಡ್, ಅಂದರೆ ರೈಟ್ ಸೈಡು ಲೆಫ್ಟ್ ಸೈಡು ಹೀಗೆ ಮಾಡಿ ಅಂತ ಹೇಳಿದ್ರು. ಸೊ ಅದಕ್ಕೆ ಎಲ್ಲರೂ ಮಾಡ್ತಾ ಇದ್ದಾರೆ. ಅದಕ್ಕೂ ಒಂದು ಮೈಲ್ಡಾಗಿರೋ DJ ಸೌಂಡನ್ನ ಚೆನ್ನಾಗಿ ಸೆಟ್ ಮಾಡಿದ್ದಾರೆ.
ಫ್ರಂಟಲ್ಲಿ ಗಣಪತಿ ನೋಡಿದ್ವಲ್ಲ, ಅದು ನಾವು ಕೂಣ್ಸಿರೋ ಅಂತ ಅಂದರೆ ಗಣಪತಿ, ದೇವಸ್ಥಾನದಲ್ಲಿ ಪೂಜೆ ಮಾಡಿರೋ ಅಂಥ ಗಣಪತಿ. ಮತ್ತು ಹಿಂದೆ ಬರ್ತಾ ಇದೆಯಲ್ಲ, ಅದು ಡೆಕೋರೇಷನ್ಗಾಗಿ ಬಂದಿರೋದು. ಅದ್ರ ಮೇಲೆ ಲೈಟಿಂಗ್ಸ್ ಹಾಕಿರೋದ್ರಿಂದ ಕ್ಲೀನಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ. ಸೊ ಸ್ವಲ್ಪ ಫೋಕಸ್ ಮಾಡ್ತೀನಿ, ನೋಡೋಣ ಕ್ಲೀನಾಗಿ ಕಾಣಿಸುತ್ತಾ ಏನು ಅಂತ. ಸೊ ಫೋಕಸ್ ಮಾಡ್ತಾಯಿದ್ದೀನಿ. ಓಕೆ, ಇವಾಗ ಕಾಣಿಸ್ತು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.